ಬೇಕೇ ಬೇಕು ಹೊಲಗಳಿಗೆ ಹೋಗಲು ದಾರಿ ಬೇಕು ಎಂದು ಪ್ರತಿಭಟನೆಗೆ ಇಳಿದ ದಲಿತರು. ಮೂಡಚಿಂತಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಒಂದರ ಸುತ್ತಮುತ್ತಲಿನ ಜಮೀನುಗಳಿಗೆ ದಾರಿ ಗುರುತಿಸಲು ಆಗ್ರಹ. ಬೇಕೇ ಬೇಕು ಹೊಲಗಳಿಗೆ ಹೋಗಲು ದಾರಿ ಬೇಕು ಎಂದು ಘೋಷಣೆಗಳು ಕೂಗುತ್ತಿರುವುದು ಯಾರು ಅಂತೀರಾ? ಚಿಂತಾಮಣಿ ತಾಲೂಕಿನ ಮೂಡಚಿಂತಲಹಳ್ಳಿ ಗ್ರಾಮದ ದಲಿತರು. ಹೌದು, ಚಿಂತಾಮಣಿ ತಾಲೂಕಿನ ಕಸಬ ಹೋಬಳಿ ಹಾನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮೂಡಚಿಂತಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಒಂದರ ಸುತ್ತಮುತ್ತಲಿರುವ ಲೇಟ್ ಮುನಿಸ್ವಾಮಿ, ಚೆನ್ನಮ್ಮ, ತಿಮ್ಮರಾಯಪ್ಪ, ನಾರಾಯಣಸ್ವಾಮಿ, ಶಿವಪ್ಪ, ಶ್ರೀರಾಮಪ್ಪ ಎಂಬುವರ ಹೊಲಗಳಿಗೆ ಹೋಗುವ ದಾರಿಯನ್ನ ಬಂದ್ ಮಾಡಿದ್ದಾರೆ ಎಂದು ಆಕ್ರೋಶಗೊಂಡ ದಲಿತರು ಎಂದು ಪ್ರತಿಭಟನೆಗೆ ಇಳಿದಿದ್ದು, ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಜನಜಾಗೃತಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಸಹ ಪ್ರತಿಭಟನೆಗೆ ಸಾಥ್ ನೀಡಿದರು. ಈ ವೇಳೆ ಮಾತನಾಡಿದ ಎಂವಿ ರಾಮಪ್ಪ, ಗಿರಿಜಾ ನಾಗರಾಜ್, ಗ್ರಾಮದ ಸರ್ವೆ ನಂಬರ್ ಒಂದರಲ್ಲಿ ನಾಲ್ಕು ಎಕರೆ ಜಮೀನಿದ್ದು, ಈ ಜಮೀನಿಗೆ ಹೋಗಲು ಗ್ರಾಮದ ಸುವರ್ಣೀಯ ಜನಾಂಗದ ಕೆಲ ವ್ಯಕ್ತಿಗಳು ಅಡ್ಡಪಡಿಸುತ್ತಿರುವುದಾಗಿ ಆರೋಪಿಸಿದರು. ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ದಲಿತರ ಹೊಲಗಳಿಗೆ ಹೋಗಲು ದಾರಿ ಬಿಡಿಸಿಕೊಡಬೇಕೆಂದು ಒತ್ತಾಯಿಸಿದರು. ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತುಕೊಂಡು ಹೊಲಗಳಿಗೆ ಹೋಗಲು ದಾರಿ ಬಿಡಿಸಿಕೊಡದಿದ್ದರೆ ಮುಂದಿನ ದಿನಗಳಲ್ಲಿ ಗ್ರಾಮದಿಂದ ತಾಲೂಕು ಕಚೇರಿಯವರೆಗೂ ಪಾದಯಾತ್ರೆ ಮಾಡಿ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮಂಜುನಾಥ್, ಶ್ರೀರಾಮಪ್ಪ, ಸುರೇಶ, ಶಿವಪ್ಪ, ನಾರಾಯಣಸ್ವಾಮಿ, ದೊಡ್ಡ ಮಂಜುನಾಥ್, ಮುನಿನಾರಮ್ಮ, ಜಯಲಕ್ಷ್ಮಿ, ರತ್ನಮ್ಮ, ಮುನಿಯಮ್ಮ, ಹಾನೂರು ಶ್ರೀನಿವಾಸ್, ಮಾಡಿಕೆರೆ ನಾರಾಯಣಸ್ವಾಮಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಇದು ಸೈಟ್ದು ಅರ್ಜಿ ಹಕ್ಕುಪತ್ರ ಇದೆ.
ಇಲ್ಲಿ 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 ಇಲ್ಲಿ
ಈ ಸೈಟ್ದು ಹಕ್ಕುಪತ್ರ ಇದೆ, ಇದೇ ಜಾಗ ನಮ್ದು. ಈ ಸೈಟ್ದು ಹಕ್ಕುಪತ್ರ ಇದೆ. ಆದ್ರೆ ಇಲ್ಲಿ ಅವರು ನಮ್ದು ಅಂತ ಗಲಾಟೆ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ ಬಂದ್ಬಿಟ್ಟು. ರೋಡ್ದು ರಸ್ತೆಗೆ ಅಡ್ಡಲಾಗಿ ಇಲ್ಲಿ ಟ್ಯಾಕ್ಟ್ರು, ಟ್ಯಾಲಿ, ಕಟ್ಟಿಗೆಗಳು ಎಲ್ಲ ಬೇರೆ ಬೇರೆ ಎಲ್ಲಾನು ಯಾವುದೋ ಒಂದು ಹಾಕ್ಬಿಟ್ಟು ನಮ್ಮ ದಾರಿಯಲ್ಲೇ ನೀವು ಓಡಾಡಬಾರ್ದು ಅಂತ ಹೇಳ್ತಾರೆ. ನಮ್ಮ ಮನೆ ಪಕ್ಕದಲ್ಲೇ ನೀವು ದಲಿತರು ಯಾರಿಗ ಸಹ ಓಡಾಡಬಾರ್ದು ಅಂತ ಹೇಳ್ತಾರೆ. ಅವ್ರಿಗೂ ಕೊಟ್ಟಿದ್ದೀವಿ, ಯಾರು ಬಂದು ಇನ್ನ ಬಗೆಹರಿಸಲೇ ಇಲ್ಲ. ಬರ್ತಾರೆ ಹೋಗ್ತಾರೆ ಹೊರತು ನಮ್ಮ ಪ್ರಾಬ್ಲಮ್ ಯಾರಿಗೂ ಅರ್ಥ ಆಗಿಲ್ಲ. ಇನ್ನ ಬಗೆ ನಂಬರ್ ಒಂದರಲ್ಲಿ ಈ ಈ ಜಮೀನುಗಳೆಲ್ಲಾನು ಸರ್ವೆ ನಂಬರ್ ಒಂದಕ್ಕೆ ಸಂಬಂಧಪಟ್ಟಿರೋವೆ. ಈ ಖಾಲಿ ಜಾಗನೂ ಸರ್ವೆ ನಂಬರ್ ಒಂದಕ್ಕೆ ಸಂಬಂಧಪಟ್ಟಿರೋದೇನೆ.
ಈ ರಸ್ತೆ ಬಿಟ್ಟು ಬೇರೆ ಯಾವನು ಇಲ್ವೋ ಹೊಲಕ್ಕೆ ಹೋಗಕ್ಕೆ ನಿಮ್ಗೆ?
ಯಾವ್ದು ಜಾಗ ಇಲ್ಲ. ಬೇರೆಯವರ ದಾರಿಯಲ್ಲಿ, ಬೇರೆಯವರ ಹೊಲದಲ್ಲಿ ಹೋಗಕ್ಕೆ ಅವರು ಜಾಗ ಬಿಡೋರು ಅಲ್ಲ. ಎಷ್ಟು ದಿನ ಅಂತ ಬೇರೆಯವ್ರ ಹೊಲದಲ್ಲಿ ಹೋಗಕ್ಕಾಗುತ್ತೆ ಸರ್? ನಾವು ನಮ್ಗಿರೋದು ಇದೊಂದೇ ರಸ್ತೆನೆ, ಇದ್ರಲ್ಲೇ ಹೋಗ್ಬೇಕು. ಹೆಂಗಾದ್ರೂ ಆಗ್ಲಿ ನಮ್ಗೆ ಇದೇ ರಸ್ತೆನೆ ಮಾಡ್ಕೊಡ್ಬೇಕು ಸರ್.
ಇದು ಸರ್ಕಾರಿ ಜಮೀನಾ ಏನು?
ಸರ್ಕಾರಿ ಜಮೀನೇ ಸರ್ ಇದು.
ಹತ್ತು ಎಕರೆಗೂ ಒಂದೇ.
ನಾಗರಾಜ್ ಅಂತ, ನಮ್ಮದು ಮೂಡಚಿಂತಲಹಳ್ಳಿ ಗ್ರಾಮ, ಆನೂರು ಅಂಚೆ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಾವು ಸುಮಾರು ನಾವು ಹುಟ್ಟಿದಾಗಿನಿಂದ, ನಮ್ಮ ತಾತ ಅವರು ಹುಟ್ಟಿದಾಗಿನಿಂದನೂ ನಾವು ಬೆಳೀತಾ ಇರೋದು, ಊಟ ಮಾಡ್ತಾ ಇರೋದು ಎಲ್ಲನೂ ಈ ಹೊಲದಿಂದಾನೆ, ಈ ಹೊಲದಿಂದಾನೆ ತಿಂತಾ ಇರೋದು, ನಾವು ಬದುಕ್ತಾ ಇರೋದು ಇದರಿಂದಾನೆ.
ಇಲ್ಲಿ ಹೇಳಿ, ಇಲ್ಲಿ ಹೇಳಿ. ಹ್ಞೂ.
ಆದರೆ ಇವ್ರು ನೋಡಿದ್ರೆ ಈ ಶಿವಾರೆಡ್ಡಿ ಅನ್ನೋರು ನಮಗೆ ದಾರಿನೇ ಬಿಡ್ತಾ ಇಲ್ಲ. ಸರ್ಕಾರಿ ಜಮೀನಿನಲ್ಲಿ ದಾರಿ ಮಾಡಿದ್ದಾರೆ ಅವರು, ಅದಕ್ಕಂತಾನೇ ಪೇಮೆಂಟನ್ನು ಮಾಡ್ಕೊಂಡಿದ್ದಾರೆ. ಇಲ್ಲಿ ಆಫೀಸಲ್ಲಿ ಪಂಚಾಯತಿಯಲ್ಲಿ ಹೋಗ್ಬಿಟ್ಟು ಅದ್ ಅದರಲ್ಲೂ ಮಾಡ್ಕೊಂಡಿದ್ದಾರೆ. ಈ ಕಡೆ ನಮ್ಮದು ಜಮೀನಿದೆ, ಅದಕ್ಕೆಲ್ಲ ಸಂಬಂಧಪಟ್ಟ ಹಕ್ಕುಪತ್ರನೂ ಎಲ್ಲನೂ ಇದೆ. ಸುಮಾರು ಸರಿ ನಾವು ಆರು ತಿಂಗಳಿಂದನೂ ಬಂದು ಜಗಳ ಮಾಡ್ತಿದ್ದಾರೆ, ನಮಗೆ ದಾರಿ ಓಡಾಡೋಕ್ಕೆ ಬಿಟ್ಕೊಡ್ತಾ ಇಲ್ಲ ಯಾರೂ ಆಗಲಿ. ನಮಗೆ ಸರ್ಕ ನಮಗೆ ಸರ್ಕಾರದಿಂದ ನಮಗೆ ನ್ಯಾಯ ಕೊಡಿಸ್ಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ನ್ಯಾಯ ಕೊಡಿಸ್ಬೇಕು. ನಮ್ಗಷ್ಟೇ, ನಮಗೆ ಬೇರೆ ಅವ್ರದ್ದೇನಿದೆ ಅದು ಅವ್ರ ಅವರೇ ಹಾಕೊಳ್ಳಿ. ಬಂದು ಸರ್ವೆ ಮಾಡಿಬಿಟ್ಟು ನಿಮ್ಗೆ ಇಷ್ಟಕ್ಕಿಷ್ಟು ಅಂತ ಹೇಳ್ಬಿಟ್ಟು ಕಲ್ಲು ಹಾಕ್ಬಿಟ್ಟು ಅವ್ರು ಮಾಡ್ಕೊಂಡು ಹೋಗ್ಲಿ, ನಮಗೇನು ಸಂಬಂಧ ಇಲ್ಲ. ನಮ್ಗೆ ಬೇಕಿರೋದು ಓಡಾಡೋಕ್ಕೆ ದಾರಿ ಬೇಕಷ್ಟೇ.
ಮೂಡ್ಜಿಂತಲಹಳ್ಳಿ ಗ್ರಾಮದಲ್ಲಿ ದಲಿತರ ಹೊಲಗದ್ದೆಗಳಿಗೆ ಮತ್ತು ದಲಿತರ ಮನೆಗಳಿಗೆ ಹೋಗೋದಕ್ಕೆ ರಸ್ತೆ ಇಲ್ಲ ಅಂತ ಹೇಳ್ಬಿಟ್ಟು ಆ ಊರಿನ ಗ್ರಾಮಸ್ಥರು ನಮ್ಮ ಒಂದು ಸಮಿತಿಗೆ ಮನವಿಯನ್ನು ನೀಡಿದ್ದಾರೆ. ಆ ಸಮಿತಿ ಮನವಿಯನ್ನು ನೀಡಿರಿ ಮತ್ತು ನಾವು ಈ ರಸ್ತೆ ನಾವು ಭೇಟಿ ಮಾಡಿದಾಗ ಇದು ವಾಸ್ತವವಾಗಿ ಕರೆಕ್ಟಾಗಿದೆ. ಆದರೆ ಇಲ್ಲಿ ದಲಿತ ಮನೆಗಳು ಸುಮಾರು ಒಂದು ಐವತ್ತು ಮನೆಗಳು ದಲಿತರ ಮನೆಗಳಿಗೂ ರಸ್ತೆ ಇಲ್ಲ, ಮತ್ತು ಇಪ್ಪತ್ತು ಮನೆ ಇಪ್ಪತ್ತು ಹೊಲಗಳಿಗೂ ಸಹ ಈ ರಸ್ತೆ ಮುಖಾಂತರನೇ ಹೋಗಬೇಕು. ಆ ರಸ್ತೆ ಪಕ್ಕದಲ್ಲಿ ಶಿವಾರೆಡ್ಡಿ ಅನ್ನೋರು ಜಮೀನು ಮತ್ತು ಈ ಸತ್ತನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಆ ಈ ಸತ್ತು ಪಕ್ಕದಲ್ಲೂ ರಸ್ತೆ ಅಂತ ಗುರುತಿಸಿದ್ದಾರೆ. ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ಗೆ ಮತ್ತು ಪೊಲೀಸ್ ಸ್ಟೇಷನ್ಗೂ ಮನವಿಗಳು ಕೊಟ್ಟಿದ್ದಾರೆ. ಮನವಿಗಳು ಕೊಟ್ಟಿದ್ದಾದ್ಮೇಲೆ ಮತ್ತೆ ನಮ್ಮ ಸಮಿತಿ ಹತ್ರನೂ ಬಂದಿದ್ದಾರೆ. ನಿನ್ನೆ ನಾವು ಬಂದು ಇವಾಗ ಭೇಟಿ ಮಾಡ್ತಾ ಇದ್ದೀವಿ. ಇದು ವಾಸ್ತವವಾಗಿದೆ. ಆದಷ್ಟು ಏನು ತಹಸೀಲ್ದಾರ್ ಅವರು ಮತ್ತು ಪೊಲೀಸ್ ಇಲಾಖೆಯವರು ಇದ್ರ ಕೂಡಲೇ ಬಗೆಹರಿಸಬೇಕು. ಬಗೆಹರಿಸ್ತಿದ್ದ ಪಕ್ಷದಲ್ಲಿ ನಾವೇನು ಮಾದಿಗ ದಂಡೋರ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರು ಮತ್ತು ಎಲ್ಲರ ಮುಖಾಂತರ ನಾವು ಹೋರಾಟ ಮಾಡಬೇಕಾಗ್ತದೆ. ಮತ್ತು ಇಲ್ಲಿ ನಾನು ತಾಲೂಕ್ ಪಂಚಾಯತಿ ಕಚೇರಿನೂ ಸಹ ನಾವು ಮುತ್ತಿಗೆ ಹಾಕೋದಕ್ಕೆ ನಾವೆಲ್ಲರನ್ನು ಒಂದು ಸಭೆಯನ್ನು ಕರೆದು ತೀರ್ಮಾನ ತಗೊಳ್ತೀವಿ. ಆದಷ್ಟು ದಲಿತರಿಗೆ ನ್ಯಾಯ ಕೊಡಬೇಕು, ದಲಿತರಿಗೆ ಮುಖ್ಯ ರಸ್ತೆಯನ್ನು ಗುರುತಿಸ್ಕೊಡ್ಬೇಕು. ಮತ್ತು ದಲಿತರ ಹೊಲಗಳಿಗೆ ಹೋಗುವ ರಸ್ತೆಗೂ ಮತ್ತು ಹೊಲಗಳಿಗೆ ಮತ್ತು ಜಾನುವಾರುಗಳು ಹೋಗೋದಕ್ಕೂ ಆ ರಸ್ತೆಯನ್ನು ಗುರುತಿಸ್ಕೊಡ್ಬೇಕು. ಅದು ಸರ್ಕಾರಿ ರಸ್ತೆ, ಬೇರೆ ಜಮೀನೆಲ್ಲ ಸರ್ವೆ ನಂಬರ್ ಒಂದು ಸರ್ಕಾರಿ ರಸ್ತೆ. ಆ ಸರ್ಕಾರಿನಲ್ಲಿ ಪಿ ಡಿ ಒ ಇದು ಏನು ಸಂಬಂಧಪಟ್ಟ ಪ ಪಂಚಾಯತಿ ಅಧಿಕಾರಿಗಳಲ್ಲೂ ಈ ಸ್ವಂತ ರಸ್ತೆ ಇದೆ. ಅದಕ್ಕೆ ಆದಷ್ಟು ತಾಲೂಕು ದಂಡಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ಬಂದು ಸರ್ವೆ ಮಾಡಿಸ್ಬಿಟ್ಟು ಆ ರಸ್ತೆಯನ್ನು ಗುರುತಿಸ್ಕೊಡ್ಬೇಕು. ಒಂದು ಹದಿನೈದು ದಿನಗಳ ಒಳಗಡೆ ಏನಾದರೂ ಗುರುತಿಸದೇ ಇದ್ದ ಪಕ್ಷದಲ್ಲಿ ನಾವು ಇದೇ ಗ್ರಾಮದಿಂದ ಒಂದು ಸಭೆ ಮಾಡಿಬಿಟ್ಟು ಇಲ್ಲಿಂದಾನೇ ಪಾದಯಾತ್ರೆ ಮಾಡೋದಕ್ಕೆ ನಾವು ವ್ಯವಸ್ಥಿತವಾಗಿ ಒಂದು ಪ್ರತಿಭಟನೆಯನ್ನು ನಾವು ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ.